Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಿರೋದು. ನಾವಿವತ್ತು ಬಂದಿರೋದು ಒಂದು ವಿಶೇಷವಾದ hotel ಗೆ ಬಂದಿದ್ದೀವಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣದಾಗಿ ಒಂದು ವಿಷಯ ಹೇಳ್ಬಿಡ್ತೀನಿ, ಕೇಳ್ಕೊಂಬಿಡಿ. ನೀವು ಒಂದು ರೂಪಾಯಿ ಕಾಯಿ ನೋಡಿರ್ತೀರಲ್ಲ, ಹಳೆ ಕಾಯಿನು, ಹಳೆ ಕಾಯಿನಲ್ಲಿ ಒಂದು ಧಾನ್ಯ ಇರುತ್ತೆ. ಅದ್ರ ಅರ್ಥ ಬಂದ್ಬಿಟ್ಟು ಅವಾಗಿನ ಕಾಲದಲ್ಲಿ ಒಂದ್ ರೂಪಾಯಿಗೆ ಧಾನ್ಯ, ಕೆಲವೊಂದು ವಸ್ತುಗಳು ಬರ್ತಿದ್ವು ಅಂತ ಅರ್ಥ. ಆದ್ರೆ ಇವಾಗಿನ ಕಾಯಿ ನೋಡಿದಿರಾ, ಹೊಸ ಕಾಯಿನಲ್ಲಿ ಈ ತರ ಇದೆ, ಈ ತರ ಕಾಯಿನಲ್ಲಿ ಇದೆ. ಇದ್ರ ಅರ್ಥ ಏನಂದ್ರೆ ಏನ್ ಬರುತ್ತೆ ಒಂದ್ ರೂಪಾಯಿಗೆ, ಹಾ ಏನ್ ಬರುತ್ತೆ ಅಂತ ಕ್ವಶನ್ ಮಾರ್ಕ್ ಇದೆ ಇವಾಗಿನ ಕಾಯಿನಲ್ಲಿ. ಸೊ ಈ ನಾವಿವಾಗ ಬಂದಿರೋದು ಈ ತರ ಇರೋ ಕಾಯಿನಲ್ಲಿ ಬರುತ್ತೆ, ಒಂದ್ ರೂಪಾಯಿಗೆ ಬರುತ್ತೆ ಅನ್ನೋ ಒಂದು ವಿಶೇಷತೆಯನ್ನು ಹೊಂದಿರುವ ಒಂದು hotel ಗೆ ಬಂದಿದ್ದೀವಿ. ಇದರ ಹಿನ್ನೆಲೆ ಏನು, ಯಾಕೆ ಇದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ, ಇಲ್ಲಿ ಏನ್ ಸಿಗುತ್ತೆ ಒಂದ್ ರೂಪಾಯಿಗೆ ಅಂತ ಕೇಳ್ತಿದ್ರಲ್ವಾ, ಖಂಡಿತ ನಾನು ಅದನ್ನ ಹೇಳಕ್ ಬಂದಿದ್ದೀನಿ. ಬನ್ನಿ ಅವ್ರ ಹತ್ರನೇ ಕೇಳೋಣ.
ಮಿರ್ಚಿ ಒಂದು ರೂಪಾಯಿ ಒಂದು, ಮತ್ತೆ ಇದು ಈರುಳ್ಳಿ ಬಜ್ಜಿ ಒಂದು ರೂಪಾಯಿ ಒಂದು, ಮಸಾಲೆ ವಡೆ ಒಂದು ರೂಪಾಯಿ ಒಂದು, ಸೌತಿಕಾಯಿ ಬೋಂಡ ಒಂದು ರೂಪಾಯಿ ಒಂದು. ಸಾಯ್ ನನ್ನ ಹೆಸರು ಕೆ ಎಂ ವೀರಣ್ಣ ಅಂತ. ನಾನು ಈಗ ನಮ್ಮ ನಮ್ಮ ತಂದೆಯವರು ಈ hotel ನಡೆಸ್ಕೊಂತ ಬರ್ತಿದ್ರು. ಅದೇ ರೀತಿಯಾಗಿ ನಾನು ಈ hotel ನಡೆಸ್ತಾ ಇದ್ದೇನೆ. ಇದರ ಇದರಾಗೆ ನಮ್ಮ ಕೆಲಸಗಾರರಾಗಿ ನಮ್ಮ ಗೌಡಜ್ಜ ಅಂತ ಇದ್ದಾರೆ, ಮತ್ತೆ ಇವು ರಮೇಶ್ ಅಂತ ಇದ್ದಾರೆ, ಮತ್ತೆ ಇನ್ನೊಬ್ರು ಮಲ್ಲಣ್ಣ ಅಂತ ಇದ್ದಾರೆ. ಒಟ್ಟು ಮೂರು ಜನ ವರ್ಕರ್ಸ್ ಇದ್ದಾರೆ. ಇನ್ನೊಬ್ಬ ನಮ್ಮ ಅವನ ಹೆಸರು ಏನಿತ್ತಲ್ಲ, ಹಾಂ ಗಣೇಶ್ ಅಂತ ಬರ್ತಿದ್ದಾರೆ.
ಗಣೇಶ್.
ನಾಲ್ಕು ಜನ ಕೆಲಸಗಾರ ಇದ್ದಾರೆ ನಮ್ಮ ಹತ್ರ. ಈಗ ನರ್ಗಿಸ್ ಮಂಡಕ್ಕಿ, ಖಾರ ಮಂಡಕ್ಕಿ, ಮಿರ್ಚಿ, ವಡಾ, ಸ ಮತ್ತೆ ಮಸಾಲೆ ವಡೆ ಸಿಗುತ್ತೆ, ಈರುಳ್ಳಿ ಬಜ್ಜಿ ಸಿಗ್ತತೆ, ಸೌತಿಕಾಯಿ ಬೋಂಡ ಇದೆ, ಮಿರ್ಚಿ ಇದೆ. ಇದೆಲ್ಲ ಒಂದು ರೂಪಾಯಿ ಐಟಮ್. ಸಾಯಂಕಾಲ ನಾಲ್ಕು ಗಂಟೆಯಿಂದ ಅಲಸಂದಿ ಹುಡಿ ಮಾಡ್ತೀವಿ, ಅದು ಕೂಡ ಒಂದು ರೂಪಾಯಿ ಒಂದೇ. ಈ ಎಲ್ಲ ಐಟಮು ನಾವು ಹಿಂದಕ್ಕೆ ಆವಾಗಿನ ಕಾಲದಿಂದ ಮಾಡ್ಕೊಂಬರ್ತೀವಿ ಅಂತ ಯಾವುದೇ ಕಾರಣಕ್ಕೂ ಇಷ್ಟು ರೇಟ್ ಜಾಸ್ತಿ ಆದರೂ ನಾವು ರೇಟ್ ಜಾಸ್ತಿ ಮಾಡಿಲ್ಲ. ಅದೇ ರೀತಿ ಅದೇ ಕ್ವಾಲಿಟಿ ಅದೇ ಕ್ವಾಂಟಿಟಿಯನ್ನು ಮೇಂಟೈನ್ ಮಾಡ್ಕೊಂತ ಹೋಗ್ತಾ ಇದ್ದೇವೆ. ಇದು ನಮ್ಮ ಊರಿನಲ್ಲಿ ಹರಪನಹಳ್ಳಿ ಬಂದು ಒಂದು ರೂಪಾಯಿ ಮಿರ್ಚಿ ಅಂಗಡಿ ಅಂತ ಯಾರು ಕೇಳಿದ್ರು, ಮಾಸ್ಟರ್ ಅಂಗಡಿ ಅಂದರೆ ಯಾರಿಗೆ ಗೊತ್ತಾಗುತ್ತೆ, ಅಷ್ಟೊಂದು ಫೇಮಸ್ ಆಗಿದೆ.
ಎಷ್ಟು ವರ್ಷದಿಂದ ಮಾಡ್ತಾ ಇರ್ತದೆ?
ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಡೆಸ್ಕೊಂತ ಬರ್ತಾ ಇದೆ.
ಇಪ್ಪತ್ತು ವರ್ಷಗಳಿಂದ ನಡೀತಾ ಇದ್ರ. ಏನೇ ತಗೊಂಡ್ರು ಮಿರ್ಚಿ ಬಜ್ಜಿ ಎಲ್ಲ ಒಂದ್ ರೂಪಾಯಿನಾ?
ಒಂದು ರೂಪಾಯಿ ಎಲ್ಲ ಐಟಮ್ ಒಂದು ರೂಪಾಯಿ ಒಂದೇ.
ಇವೆಲ್ಲ ಒಂದ್ ರೂಪಾಯಿನಾ?
ಹಾಂ,
ಅಂದ್ರೆ ನಿಮಗೆ ಇದರಲ್ಲಿ ಲಾಭ ಹೆಂಗ್ ಸರ್? ಮತ್ತೆ ಒಂದೆಲ್ಲ ಒಂದ್ ರೂಪಾಯಿ ಕೊಡ್ತಾ ಹೋದ್ರೆ?
ಲಾಭ ಅನ್ನಂಗಿಲ್ಲ, ಒಟ್ಟು ನಾವೇನು ಟರ್ನ್ ಓವರ್ ಮಾಡ್ತಾ ಇದ್ದೇವೆ. ಅವಾಗ ನಾವು ಅಪ್ಪಾಜಿಯವ್ರು ಮಾಡ್ತಿದ್ದ, ಈಗ ನಾನು ಖಾಲಿ ಇದ್ದೇನೆ, ಅದಕ್ಕೆ ನಾನು ಮಾಡ್ತಾ ಇದ್ದೇನೆ.
ಇಪ್ಪತ್ತು ವರ್ಷಗಳಿಂದ ಮಾಡ್ಕೊಂತ ಇದ್ದೀರಾ?
ಇಪ್ಪತ್ತೈದು ವರ್ಷಗಳಿಂದ ಬರ್ತಾ ಇದ್ದೇನೆ.
ಇಪ್ಪತ್ತೈದು ವರ್ಷಗಳಿಂದ ಮಾಡ್ಕೊಂತ ಇದ್ದೀರಾ. ಇದೆಲ್ಲಿ ಬರುತ್ತೆ ಅಂತ ಅಡ್ರೆಸ್ ಹೇಳಿ ಹೆಂಗೆ?
ಇದು ಇದು ರೇಣುಕಾಚಾರ್ಯ ಕಲ್ಯಾಣ ಮಂಟಪ ಬರುತ್ತೆ, ನಿಯರ್ ಹಳ್ಳ ಅಂತ ಬರ್ತಿದೆ. ರೇಣು ನಿಯರ್ ಕ ರೇಣುಕಾಚಾರ್ಯ ಕಲ್ಯಾಣ ಮಂಟಪ, ಕೊಟ್ಟೂರು ರೋಡ್.
ನೋಡಿ, ಇವೆಲ್ಲ ಒಂದು ರೂಪಾಯಿಗೆ ಸಿಗುತ್ತಂತೆ, ಎಲ್ಲ ಕಡಿಮೆ ಬೆಲೆ. ಮತ್ತೆ ಸರ್ ಹೇಗಿದೆ ವ್ಯಾಪಾರ?
ವ್ಯಾಪಾರ ಚೆನ್ನಾಗಿರುತ್ತೆ. ಹದಿನೈದು ರೂಪಾಯಿ.
ಭಾಳ ವರ್ಷಗಟ್ಟಲೆ ಮಾಡ್ಕೊಂಡು ಬಂದಿದ್ದೀವಿ, ಅಷ್ಟೇ ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ದೀವಿ. ಆಮೇಲೆ ಒಳ್ಳೆ ಹಿಟ್ಟು ಕಡ್ಲೆಬೇಳೆ ತರ್ತೀವಿ, ಜಿ ಜೆ ಕಂಪ್ನಿದು. ಅದು ಅದೇ ಹಿಟ್ಟು ನಾವು ಸ್ವಂತ ಮಾಡಿಸಿ ಮಿರ್ಚಿ ಮಾಡ್ತಾಯಿದ್ದೀವಿ. ವಡ ಬೋಂಡ ಎಲ್ಲ ನಾವು ಸ್ವಂತ ಹಿಟ್ಟು ಹಾಕ್ಸಿ ಮಾಡ್ತಾಯಿದ್ದೀವಿ. ಹಂಗಾದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ.
ಈ hotel ಹೆಸರು?
ಹೆಸರಿಲ್ಲ, ಓನ್ಲಿ ಅಷ್ಟೇ. ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ, ಮತ್ತೆ ನೈಟ್ ಕ್ಲೋ ಹತ್ತು ಗಂಟೆವರೆಗೆ ಕ್ಲೋಸ್ ಆಗುತ್ತೆ ಇದು.
ಎಷ್ಟು ಗಂಟೆ ಬೆಳಗ್ಗೆ ಸ್ಟಾರ್ಟ್?
ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಸಾಯಂಕಾಲನೇ ಫುಲ್ ಇರ್ತದೆ ವ್ಯಾಪಾರ. ಈಗ ಮಾಮೂಲು ಇರ್ತದೆ. ಸಾಯಂಕಾಲ ಆರು ಗಂಟೆಯಿಂದ ಎಲ್ಲ ಅಫಿಷಿಯಲ್ಸ್ ಎಲ್ಲ ಬಂದು ಇಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ. ಕೈಗಾಡಿ, ಆಟೋ, ಯಾ ಏನೇ ಯಾವ ಯಾರೇ ವರ್ಕರ್ಸ್ ತಿನ್ಬೇಕು ಅಂತ ಅನ್ಸಿದ್ರೆ ಇಲ್ಲಿ ಬಂದು ತಿಂದು ಹೋಗ್ತಾರೆ. ಇಪ್ಪತ್ತು ರೂಪಾಯಿ ಕೊಟ್ಟರೆ ಸಫಿಷಿಯಂಟ್ ಟಿಫನ್ ಸಿಗುತ್ತೆ. ಖಾರ ಮಂಡಕ್ಕಿ, ವಡ, ಮಿರ್ಚಿ ಎಲ್ಲ ಸೇರಿ ಎಲ್ಲ ಐಟಮ್ ಎಲ್ಲ ಎರಡು ಹಾಕಿ ಒಂದು ಖಾರ ಮಂಡಕ್ಕಿ ತಿಂದರೆ ಹತ್ತು ರೂ ಹತ್ತು ರೂಪಾಯಿ ಅದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಎಲ್ಲ ಐಟಮ್ ಸಿಗುತ್ತೆ.
ಯಾವ ಹೇಗ್ ಸ್ಟಾರ್ಟ್ ಮಾಡ್ಬೇಕಂತ ಒಂದು ಐಡಿಯಾ ಬಂತು ನಿಮಗೆ ಕಡಿಮೆ ರೇಟಿಗೆ ತರೋದು?
ಅವಾಗಿನ ಕಾಲದಾಗೆ ಒಂದು ಅಪ್ಪಾರ ಇಪ್ಪತ್ತೈದು ವರ್ಷದಿಂದ ಮಾಡಿದ್ರು. ನಾವು ಅದನ್ನ ಅಷ್ಟೇ ಮುಂದುವರ್ಸ್ಕೊಂತ ಹೋಗಿ ಅವತ್ತು ಅದೇ ರೇಟ್ ಇತ್ತು, ಇವತ್ತು ಅದೇ ರೇಟ್ ಮಾಡ್ತಾಯಿದ್ವಿ.
ಅವಾಗ ಏನ್ ರೇಟ್ ಇದೆ ಅದೇ.
ಆಮೇಲೆ ಎಲ್ಲ ಕ್ವಾಲಿಟಿ ಮಂಡಕ್ಕಿ ಆಗಲಿ, ಎಲ್ಲ ಕ್ವಾಲಿಟಿ ಐಟಮ್ಸ್ ಇರುತ್ತೆ. ಇದು ಸ್ಪೆಷಲ್ ಮಂಡಕ್ಕಿ ಬರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ಮಂಡಕ್ಕಿ ತಿನ್ನೋಕ್ಕೆ.
ಸಾಯಂಕಾಲ ಎಷ್ಟು ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಸರ್ ಅಂದ್ರೆ?
ಹತ್ತು ಗಂಟೆಗೆ ಕ್ಲೋಸ್ ಮಾಡ್ತಿದ್ದೀನಿ ಸರ್.
ಹತ್ತು ಗಂಟೆ ಕ್ಲೋಸ್ ಮಾಡ್ತಾರೆ.
ಹ್ಞೂ ಇರುತ್ತೆ.
ಅಲ್ಲಿವರೆಗೂ ರಶ್ ಇದ್ದೇ ಇರುತ್ತೆ.
ಬೆಳಗ್ಗೆ ಅಷ್ಟೇನು ರಶ್ ಇರಲ್ಲ, ಸಾಯಂಕಾಲ ಐದು ಗಂಟೆಯಿಂದ ಹತ್ತು ಗಂಟೆವರೆಗೂ ಒಳ್ಳೆ ಇರ್ತೈತೆ. ಈಗ ಒಬ್ಬರು ವರ್ಕರ್ಸ್ ಎಂಟು ಗಂಟೆಗೆ ಹೋಗ್ತಾನೆ, ಇನ್ನೊಬ್ಬನು ಬಂದು ಎಂಟು ಗಂಟೆಯಿಂದ ಹತ್ತು ಗಂಟೆ ಮಾಡ್ತಾರೆ. ಇವರೇ ರಮೇಶ್ ಅಂತ. ಇನ್ನೊಬ್ರು ಮಲ್ಲಣ್ಣ ಅಂತ ಬರ್ತಾ ಇದ್ದಾರೆ. ಅದನ್ನ ಬಿಟ್ಟರೆ ಇನ್ನೊಬ್ರು ಗಣೇಶಣ್ಣ ಅಂತ ಬರ್ತಾರೆ. ಆಮೇಲೆ ಲಾಸ್ಟಿಗೆ ಬಂದು ನಮ್ಮ ಬಸವರಾಜ ಅಂತ ಎಲ್ಲ ಕಸ ಗಿಸ ಎಲ್ಲ ಹೊಡೆದು ನಮಗೆಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾನೆ. ನಾಲ್ಕು ಜನ ವರ್ಕರ್ಸ್ ಕೆಲಸ ಮಾಡ್ತಾರೆ, ಅವ್ರಿಗೂ ಜೀವನ ನಡೀತೈತೆ. ಇವ್ರ ಹೆಸರು ಕೊಟ್ರುಗೌಡ ಅಂತ. ಇವರೇ ಈ ಭಾಳ ವರ್ಷಗಟ್ಟಲೆ ನನ್ನ ಜೊತೆಗೆ ಯಾರು ಅಂದ್ರೆ ಇವರೇ. ಇವ್ರು ಭಾಳ ವರ್ಷಗಟ್ಟಲೆ ಇವರು ಕೊಟ್ರುಗೌಡರು ಅಂತ ಇದ್ದಾರೆ. ಇವರು ಭಾಳ ವರ್ಷ ವರ್ಕ್ ಮಾಡ ಇಲ್ಲೇ ವರ್ಕ್ ಮಾಡಿದ್ದಾರೆ.
ಅಂದ್ರೆ ಎಲ್ಲಾ ಖರ್ಚು ತೆಗೆದ್ಬಿಟ್ಟು ಎಷ್ಟು ಉಳಿಯುತ್ತೆ ಸರ್ ನಿಮಗೆ ಇದರಲ್ಲಿ?
ಯಾವ ಎಷ್ಟು ಉಳಿತತೋ ಎಷ್ಟು ಬಿಡ್ತತೋ ಅಂತ ಲೆಕ್ಕಿಲ್ಲ, ಒಟ್ಟು ದಿನ ವ್ಯಾಪಾರ ಮಾಡೋದು ಅಷ್ಟೇ. ದುಡ್ಡಿಗೆ ಆಗಿ ವ್ಯಾಪಾರ ಮಾಡ್ತೀಯಲ್ಲ, ಒಟ್ಟು ಹಂಗೆ ನಡೀತಿದೆ ಟೈಮ್ ಪಾಸ್ಗೆ. ನಾನು ಟೀಚರ್ ಇದ್ದೆ, ರಿಟೈರ್ಡ್ ಆಗಿದ್ದೇನೆ. ನನಗೆ ಒಂದು ಲಕ್ಷ ರೂಪಾಯಿ ಸಂಬಳ ಬರ್ತಿತ್ತು, ಈಗ ಐವತ್ತು ಸಾವಿರ ಪೆನ್ಷನ್ ಬರುತ್ತೆ.
ಯಾವ ಸ್ಕೂಲ್
ನಾನು ಅಲ್ಲಿ ಮರಮ್ನಳ್ಳಿ ಹೊಸಪೇಟೆ ತಾಲೂಕು ಇಂಜಿನಿಯರ್ ಸ್ಕೂಲ್ ಅಂತ.
ನೀವು ಎಷ್ಟು ಕಂಟಿನ್ಯೂ ನಿಮ್ಮ ಮಕ್ಕಳೆಲ್ಲ ಮುಂಚೆ ಮಾಡ್ಕೊಂಡು
ನನ್ನ ಮಕ್ಕಳು ಒಬ್ಬ ಇಂಜಿನಿಯರ್ ಆಗಿದ್ದಾನೆ, ಇನ್ನೊಬ್ಬ ಎಮ್ ಎಸ್ ಬಿ ಎಡ್ ಮಾಡ್ತಾ ಇದ್ದಾನೆ.
ನಿಮ್ಮ ನಂತರ ಯಾರು ಮಾಡ್ಬೇಕು?
ಯಾರು ಮಾಡೋಕ್ಕಿಲ್ಲ, ಹಿಂಗೆ.
ನಿಮ್ಗೆ ನೋಡಿದ್ರಲ್ಲ, ಇವಾಗಿನ ಕಾಲದಲ್ಲಿ ಒಂದ್ ರೂಪಾಯಿಗೆಲ್ಲ ಏನ್ ಬರುತ್ತೆ ಗುರು ಅನ್ನೋ ಕಾಲದಲ್ಲಿ ಇವಾಗ್ಲೂ ಕೂಡ ಬಡವ್ರಿಗೆಲ್ಲ ಹೆಲ್ಪ್ ಆಗ್ಲಿ, ಬಡವರು ಹೊಟ್ಟೆ ತುಂಬಲಿ ಅಂದ್ಬಿಟ್ಟು ಇಪ್ಪತ್ತೈದು ವರ್ಷಗಳಿಂದ ಯಾವ ಬೆಲೆ ಇತ್ತೋ, ಒಂದು ಮಿರ್ಚಿ ಆಗಿರ್ಬೋದು, ವಡ ಆಗಿರ್ಬೋದು, ಯಾವ ಬೆಲೆ ಇತ್ತೋ ಇವಾಗ್ಲೂ ಕೂಡ ಅದೇ ಬೆಲೆಗೆ ವ್ಯಾಪಾರ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇವ್ರದ್ದು ಒಂದು ದೊಡ್ಡ ಮನಸ್ಸಂತಾನೆ ಹೇಳ್ಬೋದು. ಯಾಕಂದ್ರೆ ಜಸ್ಟ್ ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದ್ ರೂಪಾಯಿ ಒಂದ್ ರೂಪಾಯಿಗೆ ಏನೇನೆಲ್ಲ ಬರ್ತಿತ್ತು. ಬಟ್ ಇವಾಗಿನ ಕಾಲದಲ್ಲಿ ಒಂದ್ ರೂಪಾಯಿಗೆ ಏನು ಬರಲ್ಲ. ಅವಾಗಲೇ ಸ್ಟಾರ್ಟಿಂಗ್ ಎಲ್ಲ ಹೇಳಿದೆ, ಒಂದ್ ರೂಪಾಯಿಗೆ ಏನ್ ಬರುತ್ತೆ ಅಂತ ಕ್ವಶನ್ ಮಾರ್ಕ್ ಇದೆ ಇವಾಗಿನ ಒಂದ್ ರೂಪಾಯಿ ಕಾಯಿನಲ್ಲಿ. ವೀರಯ್ಯ ಅವರು ನಿಜಕ್ಕೂ ಒಂದು ಮುಂಚೆ ಟೀಚರ್ ಕೆಲಸ ಮಾಡ್ತಿದ್ರಂತೆ, ಈಗ ರಿಟೈರ್ಡ್ ಆಗಿದ್ದಾರೆ. ಐವತ್ತು ಸಾವಿರ ಪೆನ್ಷನ್ ಬರುತ್ತೆ, ಮುಂಚೆ ಒಂದ್ ಲಕ್ಷ ರೂಪಾಯಿ ಸ್ಯಾಲ್ರಿ ಇತ್ತು. ನಿಜಕ್ಕೂ ಯಾರೇ ಆದ್ರೂ ಕೂಡ ಟೀಚರ್ಸು ರಿಟೈರ್ಡ್ ಆದ್ಮೇಲೆ ಮನೇಲಿ ಇರ್ತಾರೆ, ಆರಾಮಾಗಿ ರೆಸ್ಟ್ ಮಾಡ್ತಾರೆ. ಬಟ್ ಇವರು ಅದನ್ನ ಲೆಕ್ಕಿಸದೆ ಬಡವರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ಎಲ್ಲ ಕಡಿಮೆ ಬೆಲೆ ಕೊಡ್ತಾ ಹೋಗ್ತಾರೆ.
ಅದ್ರಲ್ಲಿ ಬೇರೆ ಇವ್ರ ಮಕ್ಕಳು ಕೂಡ ಇಂಜಿನಿಯರ್ಸ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದಾರೆ ನೋಡಿ. ಮಕ್ಕಳು ಕೂಡ ಇಂಜಿನಿಯರಿಂಗ್ ಕೆಲಸ ಮಾಡ್ತಾರೆ. ಇವರು ಕೂಡ ಆ, ನಿವೃತ್ತ ಶಿಕ್ಷಕರು. ಸ್ಯಾಲ್ರಿ ಕೂಡ ತುಂಬಾ ಬರುತ್ತೆ. ಆರಾಮ ಮನೇಲಿ ಇರ್ಬೋದಿತ್ತು. ಆದ್ರೂ ಕೂಡ ಇವರು ಆ ಕೆಲಸ ಮಾಡಲ್ಲ. ಇವರು ಅವ್ರ ಜೊತೆಲಿ ಕೆಲಸ ಮಾಡೋರು. ಇವರು ಭಟ್ರು. ಓಕೆ, ಇವ್ರು ಭಟ್ರು. ಇವ್ರ ಹೆಸರು ಅಂದ್ರಲ್ಲ, ರಮೇಶ್ ರಮೇಶ್ ಅಂದ್ಬಿಟ್ಟು. ಅವ್ರ ಹೆಸರು ಕೊಟ್ರುಗೌಡ ಅಂತ. ಇನ್ನೊಬ್ರು ಇದಾರಲ್ಲ, ಆ ಮಲ್ಲಣ್ಣ ಅಂದ್ಬಿಟ್ಟು. ಇವರೆಲ್ಲ ಇವರ ಎಲ್ಲ ಸಪೋರ್ಟ್ ತಗೊಂಡ್ಬಿಟ್ಟು ಇವರೆಲ್ಲ ಕೆಲ್ಸಗಾರನ ಇಟ್ಕೊಂಡ್ಬಿಟ್ಟು ಕೆಲಸ ಮಾಡ್ತಾ ಇದಾರೆ. ಅದು ನಿಜವಾಗ್ಲೂ ನಾನು ಕೇಳಿದೆ ಎಷ್ಟು ಲಾಭ ಆಗುತ್ತೆ ಅಂದ್ಬಿಟ್ಟು, ಬಟ್ ಅದ್ರ ಬಗ್ಗೆ ಅವ್ರು ಕ್ಲಾರಿಟಿ ಕೊಡ್ಲಿಲ್ಲ. ಪರವಾಗಿಲ್ಲ, because ಇದರಲ್ಲಿ ಅದನ್ನ ಲೆಕ್ಕಿಸದೆ, ನಷ್ಟ ಮತ್ತು ಲಾಭಗಳನ್ನ ಲೆಕ್ಕಿಸದೆ ಈ ಒಂದು ಕೆಲಸ ಮಾಡ್ಕೊಂತ ಬರ್ತಾ ಇದಾರೆ. ನಿಜವಾಗ್ಲೂ ನಮ್ಮ ತಾಲೂಕು ಬೀಚಿನಾಡಲ್ಲಿ ನಿಜಕ್ಕೂ ಒಂದು ದೊಡ್ಡ ಸಾಧನೆ ಇದು. ಇವಾಗಿನ ಕಾಲದಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದೀನಿ, ಒಂದ್ ರೂಪಾಯಿಗೆ ಏನು ಬರಲ್ಲ ಗುರು, ಆಯ್ತಾ? ಇದು ಎಲ್ಲಿ ಬರುತ್ತೆ ಅಂದ್ರೆ ಕರೆಕ್ಟ್ ಆಗಿ ಹೇಳ್ಬಿಡ್ತೀನಿ. ಬಸ್ ಸ್ಟ್ಯಾಂಡ್ ಇಂದ ಈ ಕಡೆ ಕೊಟ್ಟೂರು ರೋಡ್ ಬರುತ್ತೆ, ಹಳ್ಳ. ಓಕೆ, ಹಳ್ಳ. K S R T bus stand ಇಂದ ಈ ಕಡೆ ಬರ್ತಾ ಇರ್ಬೇಕಾದ್ರೆ ಕೊಟ್ಟೂರು ರೋಡಿಗೆ ಬಂದ್ರೆ ಇಲ್ಲಿ ಶ್ರೀ ರೇಣುಕಾಚಾರ್ಯ ಕಲ್ಯಾಣ ಮಂಟಪ ರೋಡ್ ಆ ಕಡೆ ಇದೆ, ಎಡಗಡೆ ಬರುತ್ತೆ. ಬಲಗಡೆ ಸೈಡು ಫಸ್ಟ್ ಅಲ್ಲಿ ಕಟಿಂಗ್ ಶಾಪ್ ಬರುತ್ತೆ, ಸೆಕೆಂಡ್ ಅಲ್ಲೇ ಈ hotel ಬರುತ್ತೆ. ಇದು ಒಂದ್ ರೂಪಾಯಿ ಮಿರ್ಚಿ ಹೋಟೆಲ್ ಅಂತ ಹೆಸರುವಾಸಿಯಾಗಿದೆ ಹರಪನಹಳ್ಳಿ. ಈ ಹೋಟೆಲ್ಗೆ ಪರ್ಟಿಕ್ಯುಲರ್ ಆಗಿ ಹೆಸರಿಟ್ಟಿಲ್ಲ, ಒಂದ್ ರೂಪಾಯಿ ಮಿರ್ಚಿ ಹೋಟೆಲ್ ಮತ್ತೆ ವೀರಣ್ಣ ಹೋಟೆಲ್ ಅಂತ ಇರ್ತಾರ, ಹೆಸರಿಲ್ಲ, ಒಂದ್ ರೂಪಾಯಿ ಮಿರ್ಚಿ ಅಂತ ಕರೀತಾರಂತೆ. ನಿಜಕ್ಕೂ ನನಗಂತೂ ತುಂಬಾನೇ ಖುಷಿ ಆಯ್ತು. ನಾವು ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ ಎರಡನೇ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಅಲ್ಲಿ ಎಗ್ ರೈಸ್ ಅಂಗಡಿ ಮತ್ತೆ hotel ಬಗ್ಗೆ ರಿವ್ಯೂ ಮಾಡ್ಬೇಕಾದ್ರೆ ಕೊನೆಯದಾಗಿ ಹೇಳಿದೆ, ನಮ್ಮ ಮುಂದಿನ ವಿಡಿಯೋ ಒಂದ್ ರೂಪಾಯಿ ಮಿರ್ಚಿ ಹೋಟೆಲ್ ಅಂದ್ಬಿಟ್ಟು. ತುಂಬಾ ಜನ ಹೇಳಿದ್ರು ಅಲ್ಲಿ ಹೋಗ್ಬಿಟ್ಟು ಬನ್ನಿ ಅಂತ. ಬಟ್ ಇವರು ಒಂದ್ಸರಿ ನನ್ಗೆ ಭೇಟಿ ಆಗಿದ್ರು ಬಿಫೋರ್ ಒಂದು six five six months back ಅನ್ಸುತ್ತೆ. ಆ ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಕಂಡಿದ್ರು. ಅವಾಗ ಕಾಂಟ್ಯಾಕ್ಟ್ ನಂಬರ್ ತಗೊಂಡಿದ್ದೆ, ಇವಾಗ ನಂಬರ್ ಇಲ್ಲ ಅಂತೆ. ಸೊ ಅದಕ್ಕೋಸ್ಕರ ಬೇರೆಯವ್ರ ಹತ್ರ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಬಿಟ್ಟು ಇಲ್ಲಿ ಬಂದೆ. ನನಗಂತೂ ನಂಬಕ್ಕೆ ಆಗ್ತಿಲ್ಲ. ನಾನು ಜಸ್ಟ್ ಮಿರ್ಚಿ ಮಾತ್ರ ಒಂದ್ ರೂಪಾಯಿ ಕೊಡ್ತಾರಂತ ಮಾಡಿದ್ದೆ. ಇಲ್ಲಿ ವಡ ಅವೆಲ್ಲ ಇದಾವೆ, ಅವು ಎಲ್ಲ ಕೂಡ ಕೇವಲ ಒಂದು ರೂಪಾಯಿ ಕೊಡ್ತಾ ಇದಾರೆ ಅಂದ್ರೆ ಜಸ್ಟ್ ಯೋಚನೆ ಮಾಡಿ. ಅವಾಗಿನ ಕಾಲಕ್ಕೂ ಇವಾಗಿನ ಕಾಲಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಅಂಥದ್ರಲ್ಲೂ ಕೂಡ ಒಂದ್ ರೂಪಾಯಿ ಕೊಡ್ತಾರಂದ್ರೆ ನಿಜಕ್ಕೂ ಅವರ ದಾನ ಧರ್ಮವನ್ನು ನಾವು ಸೆಲೆಕ್ಟ್ ಹೊಡಿಲೇಬೇಕು ಗುರು. ಮತ್ತೆ ಏನೇನಿದೆ ಅಂತ ಒಂದ್ಸರಿ ತೋರಿಸ್ಬಿಡ್ತೀನಿ ಬನ್ನಿ.
ಮಿರ್ಚಿ ಒಂದು ರೂಪಾಯಿ ಒಂದು, ಮತ್ತೆ ಇದು ಈರುಳ್ಳಿ ಬಜ್ಜಿ ಒಂದು ರೂಪಾಯಿ ಒಂದು, ಮಸಾಲೆ ವಡೆ ಒಂದು ರೂಪಾಯಿ ಒಂದು, ಸೌತೆಕಾಯಿ ಬೋಂಡ ಒಂದು ರೂಪಾಯಿ ಒಂದು. ಸಾಯಂಕಾಲ ಐಟಮ್ ಬೇರೆ ಮಾಡ್ತಿದ್ದೀವಿ, ಅದು ಅಲಸಂದಿ ವಡ ಅಂತ ಇದೆ. ಎಲ್ಲರೂ ಉದ್ದಿನ ವಡ ತಿಂತಾರೆ, ಆದ್ರೆ ನಾನು ಈಗ ಸಾಯಂಕಾಲ ಟೈಮಿಗೆ ಅಲಸಂದಿ ವಡೆ ಹಾಕ್ತೀನಿ, ಅದು ಕೂಡ ಒಂದು ರೂಪಾಯಿ ಒಂದೇ ಇರುತ್ತೆ.